ಹಳಿಯಾಳ ತಾಲೂಕಿನ ಬಿಕೆಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಛತ್ರನಾಳ ಗ್ರಾಮದಿಂದ ಬಿಕೆಹಳ್ಳಿ ಸರ್ಕಾರಿ ಪ್ರೌಢಶಾಲೆಗೆ ಸಾಗುವ ಕಿರುಮಾರ್ಗವು ಸಂಪೂರ್ಣ ಹದಗೆಟ್ಟಿದ್ದು, ಕೂಡಲೇ ದುರಸ್ತಿಪಡಿಸಿ ಡಾಂಬರೀಕರಣ ಕೈಗೊಳ್ಳುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಛತ್ರನಾಳ ಗ್ರಾಮದ ಸರಹದ್ದಿನಿಂದ ಬಿಕೆಹಳ್ಳಿ ಪ್ರೌಢಶಾಲೆಯವರೆಗೆ ಅಂದಾಜು ಒಂದು ಕಿಲೋಮೀಟರ್ ರಸ್ತೆಯು ಸಂಪೂರ್ಣ ಹದಗೆಟ್ಟಿದ್ದು, ಕಿರು ರಸ್ತೆಯಲ್ಲಿ ದೊಡ್ಡ ಪ್ರಮಾಣದ ಗುಂಡಿಗಳು ಉಂಟಾಗಿ ರಸ್ತೆಯನ್ನುವುದು ಕೆಸರುಗದ್ದೆಯಂತಾಗಿದೆ. ಆದ್ದರಿಂದ ಈ ಮಾರ್ಗದ ಮುಖಾಂತರ ಸಂಚರಿಸಲು ಸಾಧ್ಯವಾಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಹಿಂದೆ ರಸ್ತೆಯನ್ನ ದುರಸ್ತಿಪಡಿಸುತ್ತೇವೆ ಎಂದು ಹೇಳಿದ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಕೇವಲ ಜಲ್ಲಿ ಮತ್ತು ಮಣ್ಣನ್ನ ಸುರಿದು ಕೈ ತೊಳೆದುಕೊಂಡಿದ್ದಾರೆ. ಆದರೆ ಗ್ರಾಮದವರು ಗ್ರಾಮ ಪಂಚಾಯಿತಿ, ಸಹಕಾರಿ ಸಂಘ, ಶಾಲೆ ಹಾಗೂ ಇನ್ನಿತರ ಕೆಲಸ ಕಾರ್ಯಗಳಿಗಾಗಿ ಬಿಕೆಹಳ್ಳಿ ಗ್ರಾಮವನ್ನೇ ನೆಚ್ಚಿಕೊಂಡಿರೋದ್ರಿಂದ ರಸ್ತೆ ದುರಸ್ತಿಪಡಿಸಬೇಕಾದ ಅನಿವಾರ್ಯತೆ ಉಂಟಾಗಿದೆ. ಪ್ರಸ್ತುತ ವರ್ಷದಲ್ಲಿ ಶಾಲಾ ಕಾಲೇಜುಗಳು ಆರಂಭವಾಗಿರೋದ್ರಿಂದ ಮಕ್ಕಳು ಈ ಮಾರ್ಗದ ಮುಖಾಂತರ ಶಾಲೆಗಳಿಗೆ ಹಾಗೂ ಇನ್ನಿತರ ಕೆಲಸ ಕಾರ್ಯಗಳಿಗೆ ಮಹಿಳೆಯರು, ವೃದ್ಧರು ಈ ಮಾರ್ಗದ ಮುಖಾಂತರ ಸಂಚರಿಸುತ್ತಾರೆ. ಸಂಬಂಧಪಟ್ಟ ಇಲಾಖೆಯವರು ರಸ್ತೆಯನ್ನ ಅಗಲೀಕರಣಗೊಳಿಸಿ ಡಾಂಬರೀಕರಣ ಕಾಮಗಾರಿಯನ್ನ ಕೈಗೊಂಡ್ರೆ ಸುಗಮ ಸಂಚಾರಕ್ಕೆ ಸಾಧ್ಯವಾಗುತ್ತದೆ ಎನ್ನುತ್ತಾರೆ ಗ್ರಾಮಸ್ಥರು. ಕೇವಲ ಗಿಡ ನೆಡುವ ಮೂಲಕ ಆಚರಣೆಗೆ ಸೀಮಿತವಾಗದೆ ನೆಟ್ಟ ಗಿಡವನ್ನ ಮಗುವಿನಂತೆ ಪೋಷಿಸಿ ಬೆಳೆಸಬೇಕು. ಆ ಮೂಲಕ ಪರಿಸರ ಕಾಳಜಿ ಜೊತೆಗೆ ವನಮಹೋತ್ಸವ ಆಚರಣೆಯನ್ನ ಅರ್ಥಪೂರ್ಣಗೊಳಿಸಬೇಕೆಂದು ಲಯನ್ಸ್ ಕ್ಲಬ್ ಅಧ್ಯಕ್ಷ ಆರೋಗ್ಯಾಧಿಕಾರಿ ಡಾಕ್ಟರ್ ಜಗದೀಶ್ ನಾಯ್ಕ್ ಹೇಳಿದರು. ಗೋಕರ್ಣ ಮೇಲಿನ ಕೆರೆಯ ಕಟ್ಟಿಗೆ ಡಿಪೋ ಆವಾರದಲ್ಲಿ ಅರಣ್ಯ ಇಲಾಖೆ ಹೊನ್ನಾವರ ವಿಭಾಗದ ಹಿರೇಗುತ್ತಿ ವಲಯ ಮತ್ತು ಲಯನ್ಸ್ ಕ್ಲಬ್ ಗೋಕರ್ಣ ಸಹಯೋಗದೊಂದಿಗೆ ನಡೆದ ವನಮಹೋತ್ಸವ ಕಾರ್ಯಕ್ರಮದಲ್ಲಿ ಸಸಿ ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ನಂತರ ಮಾತನಾಡಿದ ಅವರು, ಈ ಹಿಂದೆ ನಮ್ಮ ಆಸ್ಪತ್ರೆ ಆವಾರ ಮತ್ತಿತರ ಸ್ಥಳದಲ್ಲಿ ಸಸಿ ನೆಟ್ಟು ವನಮಹೋತ್ಸವ ಆಚರಿಸಲಾಗಿತ್ತು. ಈಗ ಬೆಳೆದು ದೊಡ್ಡದಾಗಿದ್ದು ಇದೇ ರೀತಿ ಗಿಡ ನೆಟ್ಟ ನಂತರ ಅದರ ಪೋಷಣೆ ಮಾಡಬೇಕೆಂದು ಹೇಳಿದ್ರು. ಇನ್ನು ಲಯನ್ಸ್ ಮಾಜಿ ಜಿಲ್ಲಾ ಗವರ್ನರ್ ಮತ್ತು ಲಯನ್ಸ್ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷ ಪಿಎಂಜೆಎಫ್ ಗಣಪತಿ ನಾಯಕ್ ಮಾತನಾಡಿ, ಪರಿಸರ ಕಾಳಜಿ ಮೂಲಕ ಈ ಹಿಂದೆ ಸಹ ನಮ್ಮ ಸಂಸ್ಥೆಯಿಂದ ಗಿಡಗಳನ್ನ ನೆಡಲಾಗಿದ್ದು, ಇಲಾಖೆಯ ಸಹಕಾರದೊಂದಿಗೆ ಇನ್ನಷ್ಟು ಕಾರ್ಯಕ್ಕೆ ಸಹಕರಿಸುತ್ತೇವೆ ಎಂದರು. ನಿವೃತ್ತ ಡಿಎಫ್ಒ ಲಯನ್ಸ್ ಚಾರಿಟೇಬಲ್ ಟ್ರಸ್ಟ್ನ ಉಪಾಧ್ಯಕ್ಷ ರವೀಂದ್ರ ನಾಯಕ್ ಮಾತನಾಡಿದರು. ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಗುರುದತ್ತ ಶೇಟ್, ಹಿರೇಗುತ್ತಿ ವಲಯ ಅರಣ್ಯಾಧಿಕಾರಿ ನರೇಶ್, ಅರಣ್ಯ ಅಧಿಕಾರಿ ರಾಘವೇಂದ್ರ ನಾಯ್ಕ್, ಲಯನ್ಸ್ ಕ್ಲಬ್ನ ಅನಿಲ್ ಶೇಟ್, ಮಹೇಶ್ ನಾಯಕ್, ಸತೀಶ್ ನಾಯ್ಕ್, ಮಿಲಿಂದ್ ಕಾಗಲ್, ಸ್ಥಳೀಯರಾದ ಶಿವಾನಂದ್ ಗೌಡ, ಗ್ರಾಮ ಪಂಚಾಯತ್ ಸದಸ್ಯ ಸುದೇಶ್ ಶೆಟ್ಟಿ ಮತ್ತು ಅರಣ್ಯ ಇಲಾಖೆ ಸಿಬ್ಬಂದಿಗಳು ಮತ್ತಿತರರು ಉಪಸ್ಥಿತರಿದ್ದರು. ಲಯನ್ಸ್ ಕಾರ್ಯದರ್ಶಿ ನ್ಯಾಯವಾದಿ ಸಹನಾ ಕಾಗಲ್ ಕಾರ್ಯಕ್ರಮವನ್ನು ನಿರ್ವಹಿಸಿದರು.
ಬೀದಿ ನಾಯಿಯೊಂದನ್ನು ತಪ್ಪಿಸುವ ಪ್ರಯತ್ನದಲ್ಲಿ ಆಟೋ ಪಲ್ಟಿಯಾದ ಘಟನೆ ಕಾರವಾರದ ಹಬ್ಬವಾಡದಲ್ಲಿರುವ ಭಾರತ್ ಗ್ಯಾಸ್ ಎದುರು ಮಂಗಳವಾರ ಬೆಳಿಗ್ಗೆ ಸಂಭವಿಸಿದೆ. ಅಪಘಾತದಲ್ಲಿ ಆಟೋ ಅಡಿಗೆ ಸಿಲುಕಿದ ನಾಯಿ ಮೃತಪಟ್ಟರೆ ಆಟೋ ಚಾಲಕ ಕೆರವಡಿ ಕಡಿಯಾದ ವಿನೋದ್ ಕಾಮತ್ ಎನ್ನುವವರು ಗಾಯಗೊಂಡಿದ್ದಾರೆ. ಅಪಘಾತದಲ್ಲಿ ಆಟೋಗೆ ಜಖಮಾಗಿದೆ.
ಅಪಘಾತದ ಈ ದೃಶ್ಯ ಭಾರತ್ ಗ್ಯಾಸ್ನ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಬೀದಿ ನಾಯಿಯೊಂದು ರಸ್ತೆ ದಾಟುವ ಪ್ರಯತ್ನದಲ್ಲಿ ಅರ್ಧಕ್ಕೆ ಬಂದು ಆಟೋ ಕಂಡು ವಾಪಸ್ಸಾಗಲು ಮುಂದಾಗಿದೆ. ಬೀದಿ ನಾಯಿ ಮುಂದೆ ಸಾಗಿದ್ದರೆ ಅಪಘಾತ ಆಗುತ್ತಿರಲಿಲ್ಲ. ಆದರೆ ಮತ್ತೆ ಹಿಂದಕ್ಕೆ ಹೊರಳಿದಾಗ ಈ ನಾಯಿಯನ್ನ ತಪ್ಪಿಸುವ ಪ್ರಯತ್ನದಲ್ಲಿ ಆಟೋ ಪಲ್ಟಿಯಾಗಿ ಮುಂದಕ್ಕೆ ಉರುಳುತ್ತಾ ಸಾಗಿದೆ. ಸುಮಾರು ದೂರಕ್ಕೆ ನೆಲದಲ್ಲಿ ಉರುಳುತ್ತಾ ಹೋಗಿದೆ. ಆಟೋ ರಿಕ್ಷಾದ ಮುಂದಿನ ಗಾಜು ಪುಡಿಪುಡಿಯಾಗಿವೆ. ಆಟೋದಲ್ಲಿ ಪ್ರಯಾಣಿಕರು ಇಲ್ಲದ ಕಾರಣಕ್ಕೆ ಹೆಚ್ಚಿನ ಅವಘಡ ಸಂಭವಿಸಿಲ್ಲ. ಈ ಕುರಿತು ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಕ್ಷೇತ್ರದ ಶಾಸಕರು ವಿಧಾನಸಭಾಧ್ಯಕ್ಷರು ಆಗಿರುವ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ವಿಶೇಷ ಪ್ರಯತ್ನದಿಂದಾಗಿ ಸರ್ಕಾರದಿಂದ ಎಸ್ಎಫ್ಸಿ ಯೋಜನೆಯಡಿ ವಿಶೇಷ ಅನುದಾನ ರೂಪಾಯಿ ಮೂರು ಕೋಟಿ ಮಂಜೂರಾಗಿತ್ತು. ಪಟ್ಟಣದ ಎಂಟು ವಾರ್ಡ್ಗಳಿಗೆ ಕಾಮಗಾರಿಗಳ ಹಂಚಿಕೆ ಮಾಡಲಾಗಿದೆ ಎಂದು ಪಟ್ಟಣ ಪಂಚಾಯಿತಿ ಸದಸ್ಯ ಮಾರುತಿ ಟಿ ನಾಯ್ಕ್ ಹೊಸೂರ್ ತಿಳಿಸಿದ್ದಾರೆ. ಮಂಗಳವಾರ ಸುದ್ದಿಗೋಷ್ಠಿ ಕರೆದು ವಿವರಿಸಿದ ಮಾರುತಿ ನಾಯ್ಕ್, ಪಟ್ಟಣದ ಹೊಸೂರು, ಎಲ್ಬಿ ನಗರ, ರವೀಂದ್ರ ನಗರ, ಹಾಳದಕಟ್ಟ, ನಾಗರಕಟ್ಟೆ, ಸಾಯಿನಗರ ಮೊದಲಾದ ಎಂಟು ವಾರ್ಡ್ಗಳಿಗೆ ಅನುದಾನಗಳನ್ನು ಹಂಚಿಕೆ ಮಾಡಲಾಗಿದೆ. ರಸ್ತೆ ಮತ್ತು ಗಟಾರಗಳು ಕಾಂಕ್ರೀಟ್ ಹಾಗೂ ಡಾಂಬರೀಕರಣ ಮಾಡಲಾಗುವುದು. ಈ ಭಾಗದಲ್ಲಿ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗಿದೆ. ಪಟ್ಟಣದಲ್ಲಿ ಚತುಷ್ಪಥ ರಸ್ತೆ ನಿರ್ಮಾಣವಾಗುತ್ತಿದೆ. ಹತ್ತು ಕೋಟಿ ಅನುದಾನ ಮಂಜೂರಾಗಿದ್ದು, ಮೊದಲ ಹಂತದಲ್ಲಿ ಐದು ಕೋಟಿ ರೂಪಾಯಿ ಮಂಜೂರಾಗಿದ್ದು ಕಾಮಗಾರಿ ಪ್ರಾರಂಭವಾಗಿದೆ. ಪಟ್ಟಣದಲ್ಲಿ ಶಾಶ್ವತವಾಗಿ ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸುವುದಕ್ಕೆ ತೊಂಬತ್ಮೂರು ಕೋಟಿ ರೂಪಾಯಿ ಪ್ರಸ್ತಾವನೆಯನ್ನ ಸರ್ಕಾರಕ್ಕೆ ಸಲ್ಲಿಸಲಾಗಿದೆ. ಅದು ಕೂಡ ಮಂಜೂರಿ ಹಂತದಲ್ಲಿದ್ದು ಅನುಕೂಲವಾಗಲಿದೆ ಎಂದರು. ಇನ್ನು ವಿರೋಧ ಪಕ್ಷದವರು ಅಭಿವೃದ್ಧಿ ಕಾಮಗಾರಿಗಳು ನಮ್ಮ ಅವಧಿಯಲ್ಲಿ ಆಗಿರುವುದೆಂದು ಅಪಪ್ರಚಾರ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಕಾಮಗಾರಿಗಳನ್ನ ಸಾರ್ವಜನಿಕರಿಗೆ ತಿಳಿಸಬೇಕಾಗಿದೆ ಎಂದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಸದಸ್ಯರಾದ ಗುರುರಾಜ್ ಶಾನ್ಬಾಗ್, ನಂದನ್ ಬೋರ್ಕರ್, ಪ್ರಮುಖರಾದ ಸುರೇಶ್ ನಾಯ್ಕ್ ಬಾಲಿಕೊಪ್ಪ, ಮಂಜುನಾಥ್ ಭಟ್, ತೋಟಪ್ಪ ನಾಯ್ಕ್, ರಾಜೇಂದ್ರ ಕಿಂದ್ರಿ ಉಪಸ್ಥಿತರಿದ್ದರು. ಇನ್ನು ಕಾರ್ಮಿಕ ಇಲಾಖೆಯಿಂದ ಕೋವಿಡ್ ಸಂಕಷ್ಟಕ್ಕೊಳಗಾದವರಿಗೆ ಆಹಾರದ ಕಿಟ್ ನೀಡಲಾಗ್ತಿದೆ. ಆದರೆ ಅಂಕೋಲಾದಲ್ಲಿ ಕಿಟ್ಗೆಂದು ಬರುವ ಕಟ್ಟಡ ಕಾರ್ಮಿಕರನ್ನ ನಿಯಂತ್ರಿಸಲಾಗದೆ ಕಾರ್ಮಿಕ ಇಲಾಖೆ ಹೈರಾಣಾಗಿದೆ. ಮಂಗಳವಾರವೂ ಕಿಟ್ ಪಡೆಯಲು ಬಂದವರಿಂದ ನೂಕುನುಗ್ಗಲು ಉಂಟಾಗಿತ್ತು. ಇದಕ್ಕೆ ಅಧಿಕಾರಿಗಳೇ ಹೊಣೆಯೆಂದು ಹೇಳಲಾಗ್ತಿದೆ.
ಮೊನ್ನೆಯಷ್ಟೇ ಒಬ್ಬೊಬ್ಬರು ಎರಡು ಕಿಟ್ಗಳನ್ನು ತೆಗೆದುಕೊಂಡು ಹೋದರೆನ್ನುವ ಕಾರಣಕ್ಕಾಗಿ ಕಿಟ್ ವಿತರಣೆ ಸ್ಥಗಿತಗೊಳಿಸಲಾಗಿತ್ತು. ಇದರಿಂದಾಗಿ ಮಂಗಳವಾರ ಕಿಟ್ ಪಡೆಯಲು ಜನರು ಆಗಮಿಸಿದ್ದರು. ಆದರೆ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಆರ್ನೂರು ರೂಪಾಯಿಯಷ್ಟು ಬೆಲೆಯ ಸಾಮಗ್ರಿ ಕಿಟ್ ಪಡೆಯಲು ಐದು ಬಾರಿ ಒಬ್ಬ ಕಾರ್ಮಿಕ ಬರುವಂತಾಗಿದೆ. ಈ ಅವ್ಯವಸ್ಥೆಗೆ ನೋಂದಾಯಿತ ಕಟ್ಟಡ ಕಾರ್ಮಿಕರು ಹಿಡಿ ಶಾಪ ಹಾಕುತ್ತಿದ್ದಾರೆ. ಮಂಗಳವಾರವೂ ಅಂಕೋಲಾದಲ್ಲಿ ಕಾರ್ಮಿಕ ಇಲಾಖೆಯ ಆಹಾರದ ಕಿಟ್ ಪಡೆಯಲು ನೂಕುನುಗ್ಗಲು ವಾತಾವರಣ ಕಂಡುಬಂದಿತ್ತು. ಇದರೊಂದಿಗೆ ಕೋವಿಡ್ ಸೋಂಕಿನ ಆತಂಕ ಕೂಡ ಶುರುವಾಗಿದೆ.
Karavali Munjavu digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ನಮ್ಮಲ್ಲಿ A C, L E D T V, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. ಜೀರೋ ಪರ್ಸೆಂಟ್ ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.